Hello everyone, video ಮಾಡಿ ತುಂಬ ದಿನ ಆಗಿತ್ತು. ಸೊ ಇವಾಗ <laughs> ವಿಡಿಯೋ ಮಾಡೋದಕ್ಕೆ ಟೈಮ್ ಸಿಕ್ಕಿದೆ. ಆ್ಯಂಡ್ welcome, video ನೋಡ್ತಿರೋ ಎಲ್ಲರಿಗೂ ನಮ್ಮ ಚಾನಲ್ಗೆ welcome. ಇವತ್ತಿನ ಟಾಪಿಕ್ ಏನು ಅಂದರೆ 10 ಹೇರ್ ಕೇರ್ ಹ್ಯಾಕ್ಸ್, ಅಂದರೆ ಒಂದು 10 ಥರ ಟಿಪ್ಸ್ ನಾನೇನು ಫಾಲೋ ಮಾಡಿದ್ದೀನಿ, ನನಗೆ ಏನೇನು ಯೂಸ್ ಆಗಿದೆ ಆ್ಯಂಡ್ ಅದರಿಂದ ನಿಜವಾಗ್ಲೂ ಒಳ್ಳೇದಾಗುತ್ತಾ ಇಲ್ವಾ ಅನ್ನೋದು ಒಂದು 10 ಟಿಪ್ಸು ಕೊಡೋಣ ಅಂತ ಇದ್ದೀನಿ. ಅಂದರೆ ಫುಲ್ಲು ಹೇರ್ ಕೇರ್ ಸೀರೀಸೇ, ಅಂದರೆ ಶ್ಯಾಂಪೂ ಆಗಲಿ ಅಥವಾ ಹೇರ್ ಪ್ಯಾಕ್ಸ್ ಆಗಲಿ ಅಥವಾ ಆಕ್ಸೆಸರೀಸ್ ಆಗಲಿ, ಅದ್ರ ಬಗ್ಗೆನೇ ನಾನಿವತ್ತು ಹೇಳೋಕೆ ಹೊರಟಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ನನ್ನ ಹೇರ್ ಕೇರ್ ಜರ್ನಿಯಲ್ಲಿ ಅಂದರೆ ಈಗ ಪಿಕ್ ಆಗ್ತಾ ಇದ್ದೀನಿ ನೋಡಿ, ಇಲ್ಲಿಂದ ಇಲ್ಲಿವರೆಗೂ, ಅಂದರೆ ಬಿಫೋರ್ ಹೇಗಿತ್ತು, ಆಫ್ಟರ್ ಹೇಗಿತ್ತು, ಈ ರೀತಿ ನನ್ನ ಹೇರ್ಸ್ ಗ್ರೋತ್ ಆಗಲಿಕ್ಕೆ ಯಾವ್ಯಾವ ಥರ ಒಂದು ಫುಡ್ ರೋಟೀನ್ ಆಗಲಿ ಅಥವಾ ಟಿಪ್ಸ್ ಆಗಲಿ ಅಥವಾ ಏನೇ ಆಗಲಿ, ಮಾಸ್ಕು, ಹೇರ್ ಮಾಸ್ಕು ನಾನೇನೇನು ಫಾಲೋ ಮಾಡಿದೆ ಅದನ್ನೆಲ್ಲ ನಾನೀಗ ಬ್ರೀಫಾಗಿ ಒಂದು ಹ್ಯಾಕ್ಸ್, ಒಂದು 10 ಟಿಪ್ಸ್ ಥರ ಶೇರ್ ಮಾಡ್ಕೊಬಿಡ್ತೀನಿ. ನಿಜವಾಗ್ಲೂ ಯಾವುದೇ ರೀತಿಯಾದ ಫೇಕ್ ಫೇಕ್ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ. ನಾನೇನೇನು ಫಾಲೋ ಮಾಡಿದ್ದೀನಿ ಆ್ಯಂಡ್ ಅದರಿಂದ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ಈ ಒಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗು ನಾವು ಹೇಳ್ತಾರೆ ಕೆಲವೊಬ್ಬರು ನಿಮಗೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಮೇಲಿಂದ ಕೂದಲು ಬಂದಿರುತ್ತೆ ಆ್ಯಂಡ್ ಹೆರಿಡಿಟಿ ಮೇಲೆ ಕೂದಲು ಬಂದಿರುತ್ತೆ, ಹಾಗೆ ಹೀಗೆ ಅಂತ. ಹೌದು, ಕೆಲವೊಬ್ಬರಿಗೆ ಹೆರಿಡಿಟಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದನೂ ಕೂದಲು ಉದ್ದ ಅಥವಾ ದಪ್ಪ ಬಂದಿರುತ್ತೆ. ಬಟ್ ಕೆಲವೊಬ್ರಿಗೆ ಆ ರೀತಿ ಇರಲ್ಲ, ಮೊದಲು ಒಂಥರ ಇರುತ್ತೆ, ನಂತರ ಒಂಥರ ಆಗುತ್ತೆ. ಅದಕ್ಕೂ ಕೂಡ hair care routine, hair mask ಅದು ಕಾರಣ ಆಗುತ್ತೆ. ಈಗ ನಾವು ಸ್ಕಿನ್ ಮೇಲೆ ಪಿಂಪಲ್ಸ್ ಆಗುತ್ತೆ ಮತ್ತು ಇನ್ನೊಂದಾಗುತ್ತೆ, ಏನಾಗುತ್ತೆ, ನಾವು ಕ್ರೀಮ್ ಹಚ್ಚಿನೇ ತಾನೇ, ಅಂದರೆ ಮೇಲೆ ಬಾಹ್ಯವಾಗಿ ಹಚ್ಚಿನೇ ನಾವು ಅದನ್ನು ಸಾಲ್ವ್ ಮಾಡ್ಕೋತೀವಿ. ಆ್ಯಂಡ್ ಇನ್ನಾಗೂ ಕೂಡ ಏನಾದರೂ ಟ್ಯಾಬ್ಲೆಟ್ಸ್ ಅಥವಾ ಮೆಡಿಕೇಷನ್ಸ್ ತೊಗೊಂಡು ಕೂಡ ಸಾಲ್ವ್ ಆಗುತ್ತೆ. ಅದೇ ರೀತಿ ಹೇರ್ಸಿಗೂ ಕೂಡ ಒಳಗಿಂದನೂ, ಅಂದರೆ ಹೆಲ್ತಿ ಫುಡ್ಡು ಅಥವಾ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅದು ಕೂಡ ಮ್ಯಾಟರ್ ಆಗ್ಬೋದು. ಇನ್ನು ಕೆಲವೊಂದಷ್ಟು ವಿಚಾರಗಳಿಗೆ ನಾವು ಏನೇನು ಟಿಪ್ಸ್ ಫಾಲೋ ಮಾಡ್ತೀವಿ, ಶ್ಯಾಂಪೂ ಅಥವಾ ಹೇರ್ ಆಯಿಲು ಅಥವಾ ನಮ್ಮದು ರೋಟೀನ್ ಹೇಗಿರುತ್ತೆ ಅದು ಕೂಡ ಹೆಲ್ಪ್ ಆಗ್ಬೋದು. ನಿಜವಾಗ್ಲೂ ಆಗೋದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಕೆಲವೊಬ್ಬರ ಒಪಿನಿಯನ್ ಆಗಿರುತ್ತೆ, ಅದು ಅವರವರಿಗೆ ಬಿಟ್ಟಿದ್ದು. ಓಕೆ, ಹ್ಯಾಕ್ಸ್ ಅಂದರೆ ಟಿಪ್ ನಂಬರ್ 1, ನಾವು ಚೆನ್ನಾಗಿ ಹೆಲ್ದಿ ಫುಡ್ನೇ ತೊಗೋಬೇಕು. ಅಂದರೆ ನಮ್ಮ ಒಂದು ಫುಡ್ ರೋಟೀನಲ್ಲಿ ಹಣ್ಣನ್ನು ಇನ್ಕ್ಲೂಡ್ ಮಾಡ್ಕೋಬೇಕು. ಯಾವುದಾದ್ರೂ ಹಣ್ಣಾಗಲಿ, ನಾವು ಕಾಸ್ಟ್ಲಿ ಹಣ್ಣೇ ತಿನ್ನಬೇಕು ಅಂತ ಇಲ್ಲ. ಮನೆ ಹತ್ರ ಯಾವ ಹಣ್ಣು ಸಿಗುತ್ತೆ, ಲೈಕ್ ಏನಾದರೂ ಸೀಬೆಹಣ್ಣು ಅಥವಾ ಬಾಳೆಹಣ್ಣು ಅಥವಾ ಆ್ಯಪಲ್ಲು, ಮೂಸಂಬಿ ಏನಾದರೂ ಸಿಗಲಿ, ದಿನದಲ್ಲಿ ಒಂದು ಹಣ್ಣು ತೊಗೊಂಡ್ರೆ ನಮಗೆ ಹಣ್ಣಿಂದ ಏನೇನು ಬೇಕು ವಿಟಮಿನ್ಸ್ ಅದು ಸಿಕ್ದಂಗೆ ಆಗುತ್ತೆ. ಆ್ಯಂಡ್ ತರಕಾರಿ ಇನ್ಕ್ಲೂಡ್ ಮಾಡ್ಕೋಬೇಕು.
ಏನಾದರೂ ಆಗಲಿ, ಈಗ ತರಕಾರಿ ನಾವು ಹೇಗಿದ್ರೂ ಸಾಂಬಾರಲ್ಲಿ ತಿಂದೇ ತಿಂತೀವಿ, ಆ್ಯಂಡ್ ಕಾಳು ಅವು ಇವು. ಸೊ ಒಳ್ಳೆ ಮುದ್ದೆ ತಿನ್ನಿ, ರಾಗಿ ಮುದ್ದೆ ಅಂತೂ ತುಂಬ ಒಳ್ಳೆಯದು. ನಮಗಂತೂ ಮನೇಲಿ ನೈಟ್ ಹೊತ್ತು ಮುದ್ದೆ ಇರಲೇಬೇಕು. ಎಷ್ಟೋ ಜನ ರಾಗಿ ಮುದ್ದೆಗೆ ಅಡಿಕ್ಟ್ಸ್ ಆಗಿದ್ದಾರೆ. ಅನ್ನ ತಿಂದಷ್ಟು ಮುದ್ದೆ ಇಲ್ಲ. ಇಟ್ಟಮ್ ತಿಂದಮ್ ಬೆಟ್ಟಮ್ ಕಿತ್ತಿಟ್ಟಮ್ ಅಂದರೆ ನಿಜ, ಮುದ್ದೆಲಿ ಅಷ್ಟು ಇದಿದೆ. ಸೊ ಅದನ್ನು ನಾನು ಹೇಳೋದಕ್ಕಾಗಲ್ಲ. ಓಕೆ, ಒಳ್ಳೆ ಫುಡ್ ರೋಟೀನು ಅಂದರೆ ನಾನ್ ವೆಜ್ಜು ವೆಜ್ಜು ಯಾವುದೇ ಮೀಲಿರಲಿ, ಅದಕ್ಕೆ ಒಂದು ಬ್ಯಾಲೆನ್ಸ್ ಅಂದರೆ ಹಣ್ಣು ತರಕಾರಿ ಎಲ್ಲ ನಾವು ಇನ್ಕ್ಲೂಡ್ ಮಾಡ್ಕೋಬೇಕು. ಹೊರಗಡೆ ಫುಡ್ಡು ಕೂಡ ಕ್ರಾವಿಂಗ್ಸ್ ಆದೇ ಆಗುತ್ತೆ, ಅದನ್ನು ತಿನ್ನಬೇಕು. ಅದ್ರ ಜೊತೆಗೆ ಇದನ್ನು ರೋಟೀನಾಗಿ ಫಾಲೋ ಮಾಡಿಕೊಂಡ್ರೆ ಆಗುತ್ತೆ. ಎಷ್ಟೋ ಜನ ಬಾಣಂತಿಯವರು ಕೇಳಿದ್ದಾರೆ, ನಮ್ಗೆ ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಹೇಳಿದ್ದಾರೆ ಅಂತ. ಬಟ್ ಡಾಕ್ಟರೇ ಹೇಳಿದ್ದಾರೆ, ತುಂಬ ನೀರು ಕುಡೀರಿ. ನೀರು ಕುಡಿಯೋದ್ರಿಂದ ಹಾಲೇ ನೀರಾಗೋದಿಲ್ಲ. ನೀರಿಂದನೇ ನಮಗೆ ಈಗ ಬ್ಲಡ್ ಹೆಂಗೆ ಇಂಪ್ರೂವ್ ಆಗುತ್ತೆ, ಅದೇ ಥರ ಹಾಲಿಗೂ ಅದು ಸಪೋರ್ಟ್ ಮಾಡುತ್ತೆ. ನೀರು ಕುಡಿಬೇಕು, ಹಣ್ಣು ತಿನ್ನಿ, ಅದನ್ನು ಮಾಡಿ ಇದನ್ನು ಮಾಡಿ ಪಥ್ಯ ಮಾಡಿ ಅಂತ ಡಾಕ್ಟರ್ ಸಹ ಹೇಳೋದಿಲ್ಲ. ಎಲ್ಲನೂ ತಿನ್ಬೋದು, ಆದರೆ ಒಂದು ಓವರ್ ಕೋಲ್ಡು ಓವರ್ ಹೀಟ್ ಆಗೋದನ್ನು ಕೆಲವೊಂದಷ್ಟನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ ಅಷ್ಟೇ. ಬಟ್ ಕೆಲವೊಂದಷ್ಟು ಜನ ಮನೆಯಲ್ಲಿ ಹಳೆ ಕಾಲದಿಂದ ಬಂದಿರೋ ಪದ್ಧತಿನ ರೆಸ್ಪೆಕ್ಟ್ ಮಾಡ್ತಾರೆ. ಸೊ ಅದನ್ನು ರೆಸ್ಪೆಕ್ಟ್ ಮಾಡಲಿ, ಅದು ಅವರಿಗೆ ಬಿಟ್ಟಿದ್ದು. ಅದನ್ನು ನಾವು ಮಾಡಬೇಡಿ ಅಥವಾ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಬಾಣಂತಿಯವರು ಎಲ್ಲನೂ ತೊಗೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ಆಲ್ಮೋಸ್ಟ್ ಬಾಣಂತಿ ಟೈಮಲ್ಲೇ ಕೂದಲು ಉದುರೋದು ಮತ್ತು ಹೇರ್ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗುತ್ತಲ್ಲ, ಹಾಗಾಗಿ ನಾನು ಈ ಟಾಪಿಕ್ ಹೇಳಿದ್ದು. ಸೊ ಒಳ್ಳೆ ಬ್ಯಾಲೆನ್ಸ್ ಫುಡ್ನ ಮೇಂಟೈನ್ ಮಾಡಬೇಕು. ಆ್ಯಂಡ್ ಟಿಪ್ ನಂಬರ್ 2, ಚೆನ್ನಾಗಿ ನೀರು ಕುಡಿಬೇಕು. ನೀರು ಎಷ್ಟು ಇಂಪಾರ್ಟೆಂಟ್ ಅಂದರೆ ನನಗಂತೂ ಅದ್ರ ಬಗ್ಗೆ ಪ್ರಾಬ್ಲಮ್ಮೇ ಆಗಿದೆ. ನಾನು ಆ ಪ್ರಾಬ್ಲಮ್ನ ಹೇಳ್ಕೊಳಲ್ಲ, ಹೆಲ್ತ್ ಪ್ರಾಬ್ಲಮ್ ಆಗಿದೆ ನನಗೆ. ನೀರು ಮತ್ತು ಇನ್ ಟೈಮ್ ಊಟ ಮಾಡ್ದಿದ್ರಿಂದ ನನಗೆ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದರೆ, ಈವನ್ ಸ್ಕ್ಯಾನಿಂಗ್ವರೆಗೂ ಹೋಗಿದ್ದೆ ನಾನು, ಏನಾಗಿದೆ ಪ್ರಾಬ್ಲಮ್ಮು ಅಂತ ಅದನ್ನು ತಿಳ್ಕೊಳೋದಕ್ಕೆ. ಬಟ್ ಅದನ್ನೆಲ್ಲ ಮಾಡಿ ಅದರಿಂದ ಓವರ್ಕಮ್ ಮಾಡಿ ಈ ಸ್ಟೇಜಲ್ಲಿ ಇದ್ದೀನಿ. ಸೊ ನೀರು ಚೆನ್ನಾಗಿ ಕುಡಿಬೇಕು ಆದಷ್ಟು. ನಾವು ಬಾಟಲ್ ಇಟ್ಕೊಬಿಟ್ರೆ ಅದು ನಮಗೆ ಗೊತ್ತಾಗುತ್ತೆ, ಅಂದರೆ ಎಷ್ಟು ನಾವು ನೀರು ಕುಡಿತೀವಿ ಲೆಕ್ಕ ಸಿಕ್ಬಿಡುತ್ತೆ ನಮಗೆ. ಹಾಗಾಗಿ ಬಾಟಲ್ ಇಟ್ಕೊಂಡ್ರೆ ನೀರು ನಾವು ಎಷ್ಟು ತಗೋತಿದ್ದೀವಿ ಅಂತ ಗೊತ್ತಾಗುತ್ತೆ. ಬಟ್ ನೋಡಿ, ನನ್ನ ಹೇರ್ಸ್ ಹೀಗೆ ಇದ್ದಿದ್ದು ಹೀಗೆ ಆಗಿದೆ ಅಂದರೆ ಓಕೆ, ಹೆರಿಡಿಟಿಯಿಂದನೂ ಸ್ವಲ್ಪ ನಮ್ಮ ಅಮ್ಮನಿಗೆ ಏನು ಅಷ್ಟು ಉದ್ದ ಇಲ್ಲ, ಮೀಡಿಯಮ್ ಇದೆ, ಹಾಗಾಗಿ ನನಗೂ ಇದೆ ಅನಿಸ್ಬೋದು. ಬಟ್ ಈ ರೀತಿ ಇರೋದು ಈ ರೀತಿಯಾಗಿ ಇದೆ ಅಂದರೆ ನಾನು ಫೋಟೋನೇ ಹಾಕ್ತಾಯಿದ್ದೀನಿ, ಅದೇ ಬೇರೆ ಏನೂ ಬೇಡ ಅಲ್ವಲ್ಲ. ಸೊ ಹೇರ್ಸ್ ಒಂದೇ ಇಂಪಾರ್ಟೆಂಟ್ ಆಗಲ್ಲ ಇಲ್ಲಿ, ಓವರಾಲ್ ಹೆಲ್ತು, ನಮ್ಮ ಮೈಂಡ್ಸೆಟ್ಟು, ನಮ್ಮ ಹ್ಯಾಪಿ ಸ್ಪೇಸು ಆ್ಯಂಡ್ ನಮ್ಮ ಸುತ್ತಮುತ್ತ ಇರೋದು ಆ್ಯಂಡ್ ಸ್ಕಿನ್ನು ಎಲ್ಲನೂ ಇಂಪಾರ್ಟೆಂಟ್ ಆಗುತ್ತೆ. ಲೈಫ್ ಅನ್ನೋದು ನಾವು ಸೆಲೆಬ್ರೇಟ್ ಮಾಡಿಕೊಂಡು ಬದುಕಬೇಕಾಗುತ್ತೆ. ನಾನಂತೂ ಅದೇ ರೀತಿ ಇರೋದು, ಎಲ್ಲರೂ ಅದೇ ರೀತಿ ಇರಲಿ ಅಂತಲೂ ಹೇಳ್ತಾ ಇದ್ದೀನಿ. ನಾನೇನು ಇನ್ಫ್ಲೂಯೆನ್ಸ್ ಮಾಡ್ತಾ ಇಲ್ಲ, ಇನ್ಫ್ಲೂಯೆನ್ಸರ್ ಅಲ್ಲ. ಯೂಟ್ಯೂಬ್ ಇದೊಂದು ಪ್ಲ್ಯಾಟ್ಫಾರ್ಮ್ ಯೂಟ್ಯೂಬ್, ಹಾಗಾಗಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಏನಾದರೂ ಒಂದು ಒಂದು 100 ಜನ ಅಥವಾ 1000 ಜನ ವಿಡಿಯೋ ನೋಡ್ತಿದ್ದಾರೆ ಅಂದರೆ ನಾನು ಅವರಿಗೆ ಯೂಸ್ ಆಗೋದು ಅಥವಾ ಫ್ಯಾಕ್ಟ್ ಏನಿದೆ ಅದನ್ನೇ ಹೇಳಬೇಕಾಗುತ್ತೆ. ಹಾಗಾಗಿ okay, next tip number 3, hair oil. ನಾವು ಆಯಿಲು ಕೂಡ ನಿಜವಾಗ್ಲೂ ನನಗೆ ಎಷ್ಟು ಮ್ಯಾಟರ್ ಆಗಿದೆ ಅಂದರೆ, ಆಯಿಲ್ ಅನ್ನೋದು ಒಳ್ಳೆ ಆಯಿಲ್ನ ಚಾಯ್ಸ್ ಮಾಡಿ. ಅಂದರೆ ನಿಮಗೆ ಒಂದು ಆಯಿಲ್ನ ಯೂಸ್ ಮಾಡ್ತಿರ್ತೀರ, ಅದರಿಂದ ಯೂಸ್ ಆಗ್ತಿದೆ ಅಂತ ಅಂದರೆ ನಿಮಗೆ ಗೊತ್ತಾಗುತ್ತೆ. ಅಂದರೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಜೊತೆಗೆ ಹೇರ್ಸು ಲಾಂಗ್ ಬರೋದಕ್ಕೆ ಶುರು ಆಗುತ್ತೆ. ಹೇರ್ಸು ಎಷ್ಟು ಮೀಟರ್ ಲಾಂಗ್ ಬರುತ್ತೆ ಅಂದರೆ, ಈಗ 1 ಮೀಟರ್ ಇಷ್ಟಲ್ವಾ, ಎಷ್ಟು 1 ಮೀಟರ್, ಆ 1 ಮೀಟರ್ ಲಾಂಗ್ ಬರೋದಕ್ಕೆ ಏನದು 1 ತಿಂಗಳು 2 ತಿಂಗಳಿಗೆ ಬರಲ್ಲ, 6 ತಿಂಗಳು 1 ವರ್ಷ ಹಾಗೆ ಬೇಕಾಗುತ್ತೆ. ಸೊ ಹಾಗಾಗಿ ಹೇರ್ ಆಯಿಲು ನಮ್ಮ ಸ್ಕ್ಯಾಲ್ಪ್ನ ನರಿಶ್ಮೆಂಟ್ ಮಾಡುತ್ತೆ, ಜೊತೆಗೆ ಹೇರ್ ಗ್ರೋತಿಗೆ ಪ್ರಮೋಟ್ ಮಾಡುತ್ತೆ. ಜೊತೆಗೆ ಆಯಿಲ್ ಹಾಕಿ ನಾವು ಮಸಾಜ್ ಕೊಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಈ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಿ ಏನಾಗುತ್ತೆ ಅಂದರೆ ಅದು ಹೇರ್ ಗ್ರೋತ್ಗೆ ಪ್ರಮೋಟ್ ಮಾಡುತ್ತೆ. ಹಾಗಾಗಿ ಹೇರ್ ಆಯಿಲ್ನ ವಾರದಲ್ಲಿ 4 ಸಲ ಆದರೂ ಹಚ್ಚಲೇಬೇಕು, ಹಚ್ಚಲೇಬೇಕು, ಅದು ಒಳ್ಳೆಯದು. ಹಾಗಾಗಿ ಕೆಲವೊಬ್ಬರು 3 ಅವರ್ಸ್ ಆರ್ 4 ಅವರ್ಸ್ ಬಿಟ್ಟು ಆಯಿಲ್ ಹಚ್ಚಿ ಹೇರ್ ವಾಶ್ ಮಾಡ್ತಾರೆ. ಇನ್ನು ಕೆಲವೊಬ್ಬರು ಓವರ್ ನೈಟ್ ಬಿಡ್ತಾರೆ. ನಾನು ಓವರ್ ನೈಟ್ ಬಿಟ್ಟು ಹೇರ್ ವಾಶ್ ಮಾಡೋದು. ಅಂದರೆ ಇವತ್ತು ಸಂಜೆ ನಾನು ಆಯಿಲ್ ಹಾಕಿದ್ರೆ ಇವತ್ತು ಕಂಪ್ಲೀಟ್ ನೈಟ್ ಬಿಟ್ಟು ನಾಳೆ ಮಾರ್ನಿಂಗ್ ಹೇರ್ ವಾಶ್ ಮಾಡ್ತೀನಿ. ಹೇರ್ ಆಯಿಲಿಂದ ನಂಗೆ ತುಂಬ ಅಂದರೆ ತುಂಬ ಯೂಸ್ ಆಗಿದೆ. ಹಾಗಾಗಿ ಈವನ್ ಹೇರ್ ಫಾಲ್ ಕಂಟ್ರೋಲ್ ಆಗಿದ್ದು ನನಗೆ ಹೇರ್ ಆಯಿಲಿಂದನೇ, ಮತ್ತು ಗ್ರೋತ್ ಸ್ವಲ್ಪನೂ ಹೇರ್ ಆಯಿಲಿಂದನೇ, ಜೊತೆಗೆ ಹೇರ್ ಪ್ಯಾಕ್ಸು ರೋಟೀನ್ಸಿಂದನೂ ಕೂಡ ಸಮ್ ಯೂಸಸ್ ಇದೆ. ಆ್ಯಂಡ್ ಶ್ಯಾಂಪೂ ಬಂದು ನೆಕ್ಸ್ಟ್ ಟಿಪ್, ಶ್ಯಾಂಪೂ ಬಂದು ಆದಷ್ಟು ಕೆಮಿಕಲ್ ಫ್ರೀ ಆಗಿರುವಂಥ ಶ್ಯಾಂಪೂನ ಯೂಸ್ ಮಾಡಿ. ನಾನು ಕೆಲವೊಂದು ಸಲ ನಾನು ಯಾವ ಆಯಿಲ್ ಯೂಸ್ ಮಾಡ್ತೀನಿ ಅದೇ ಬ್ರ್ಯಾಂಡ್ದು ಸ್ವಲ್ಪ ಶ್ಯಾಂಪೂನ ಯೂಸ್ ಮಾಡಿದ್ದೀನಿ. ಆ್ಯಂಡ್ ಕೆಲವೊಂದಷ್ಟು ಈಗ ಸ್ಯಾಚೆಸಲ್ಲಿ ಸಿಗುತ್ತಲ್ಲ ಅದನ್ನು ಕೂಡ ಯೂಸ್ ಮಾಡಿದ್ದೀನಿ. ಬಟ್ ಒಳ್ಳೆ ಕಂಪನಿ ಆಯಿಲ್ ಕೇಳೋದಾದರೆ ಈ ಬಯೋಟೆಕ್ ಕಂಪನಿಯೆಲ್ಲ ಬರುತ್ತಲ್ಲ, ಅದೆಲ್ಲ ಕೆಮಿಕಲ್ ಫ್ರೀ ಇದೆ, ಇನ್ನೊಂದಷ್ಟು ಇದೆ. ಬಟ್ ಶ್ಯಾಂಪೂನ ಯೂಸ್ ಮಾಡೋ ರೀತಿ ಹೇಗೆ ಅಂದರೆ, ವಾಟರಲ್ಲಿ ಸ್ವಲ್ಪ ಶ್ಯಾಂಪೂನ ಮಿಕ್ಸ್ ಮಾಡಿಕೊಂಡು ಹಾಕಿ ಯೂಸ್ ಮಾಡಿ. ಡೈರೆಕ್ಟಾಗಿ ಯೂಸ್ ಮಾಡಿದ್ರೆ ಅದರಲ್ಲಿ ಹಾರ್ಶ್ ಕೆಮಿಕಲ್ಸ್ ಎಲ್ಲ ನಮ್ಮ ಸ್ಕ್ಯಾಲ್ಪ್ನ ಡ್ಯಾಮೇಜ್ ಮಾಡುತ್ತೆ ಅಂತಾರೆ. ಬಟ್ ನೀರಿಂದ ಯೂಸ್ ಮಾಡೋದ್ರಿಂದ ಬೇಗ ನಾವು ಆ ನೊರೆ ಎಲ್ಲ ಬರಿಸ್ಬೋದು. ಹಾಗಾಗಿ ನೀರಿಂದ ಯೂಸ್ ಮಾಡಿ. ಶ್ಯಾಂಪು ಕೂಡ ಹೇರ್ ಕೇರ್ ರೂಟೀನಲ್ಲಿ ಒಂದು ಮೇನ್ ಪಾಯಿಂಟ್ ಆಗುತ್ತೆ. ಹಾಗಾಗಿ ನೆಕ್ಸ್ಟು ಟಿಪ್ ಬಂದು ಹೇರ್ ಪ್ಯಾಕ್ಸ್ ಅಥವಾ ಹೇರ್ ಮಾಸ್ಕ್ಸ್. ಇದಂತೂ ನಿಜವಾಗ್ಲೂ ಹೊರಗಡೆಯಿಂದ ಕೆಲಸ ಮಾಡೋ ಒಂದು ಅದ್ಭುತ ಅಂತ ಹೇಳ್ಬೋದು. ಅಂದರೆ ನಾವು ಒಳಗೆ ಅಂದರೆ ಊಟದಿಂದ, ನೀರಿಂದ, ಒಳ್ಳೆ ಮೀಲ್ಸಿಂದ ಅಥವಾ ಸಪ್ಲಿಮೆಂಟ್ಸ್ ಅಥವಾ ಮೆಡಿಕೇಷನ್ಸಿಂದ ನಾವು ಏನೆಲ್ಲ ಮಾಡಿದ್ರೂ ಕೂಡ ಬಾಹ್ಯವಾಗಿ ಕೆಲಸ ಮಾಡೋದಕ್ಕೆ ಈ ಹೇರ್ ಪ್ಯಾಕ್ಸ್ ಅನ್ನೋದು ತುಂಬ ಮ್ಯಾಟರ್ ಆಗುತ್ತೆ. ಹೇರ್ ಮಾಸ್ಕ್ಸು ನಮಗೆ ಹೇರ್ ಮಾಸ್ಕ್ ಮಾಡೋಕ್ಕೆ ಮನೇಲಿ ಟೈಮ್ ಇಲ್ಲ ಹಾಗೆ ಹೀಗೆ ಅಂದರೆ ಈಗೇನು ಆನ್ಲೈನಲ್ಲಿ ಅಥವಾ ಅಂಗಡಿಯಲ್ಲಿ ಪ್ಯಾಕೆಟ್ಸ್ ಸಿಕ್ಬಿಡುತ್ತೆ. ಅಂದರೆ ನಮಗೆ ಯಾವ ಫ್ಲೇವರ್ ಬೇಕು ಅಂದರೆ ಆಮ್ಲ ಬೇಕಾ ಅಥವಾ ನೀಮ್ ಬೇಕಾ, ಆಲ್ವೇರಾ ಬೇಕಾ, ಕರಿ ಲೀವ್ಸ್ ಬೇಕಾ, ಮೇಥಿ ಬೇಕಾ, ಅದ್ರದ್ದೆಲ್ಲ ಆಲ್ಮೋಸ್ಟ್ ಪೌಡರ್ ಸಿಕ್ಬಿಡುತ್ತೆ. ಅದಕ್ಕೆ ನಾವು ಬಿಸಿ ನೀರು ಅಥವಾ ಮೊಸರು ಅಥವಾ ಇನ್ನೊಂದು ಏನಾದರೂ ಹಾಕಿ ಹಾಕ್ಬೋದು. ಇಲ್ಲ ನಾವು ನ್ಯಾಚುರಲ್ಲಾಗಿ ಮನೆಯಲ್ಲಿ ಆನಿಯನ್ನು, ಆಲೋವೆರಾ, ಮೇಥಿ ಮತ್ತು ದಾಸವಾಳ ಅದು ಇದು ಎಲ್ಲ ಸಿಗುತ್ತಲ್ಲ, ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಹಾಕ್ಬೋದು. ನಾನಿಲ್ಲಿ 2 ಅಥವಾ 3 ಹೇರ್ ಪ್ಯಾಕ್ಸ್ನ ತೋರಿಸ್ತೀನಿ. ಇದಂತೂ ತುಂಬ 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 ಸೂಪರ್ ರಿಸಲ್ಟ್ ಕೊಡುವಂಥ ಒಂದು ಹೇರ್ ಪ್ಯಾಕ್ಸ್ ಆಗಿದೆ. ಆ ವಿಡಿಯೋ ನಾನು ಆಲ್ರೆಡಿ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಕೊಂಡು ಬಂದುಬಿಡಿ.
ಈ ಒಂದು ಹೇರ್ ಪ್ಯಾಕ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಕೊಡುತ್ತೆ ಆ್ಯಂಡ್ ಹೊಸ ಕೂದಲು ಹುಟ್ಟೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ, ಜೊತೆಗೆ ಕೂದಲನ್ನ ನರಿಷ್ಮೆಂಟ್ ಮಾಡುತ್ತೆ. ಹಾಗಾಗಿ ಒಮ್ಮೆ ಇದನ್ನು ಟ್ರೈ ಮಾಡಿ. ನಾನಿಲ್ಲಿ ಸ್ವಲ್ಪ ದಾಸವಾಳದ ಹೂವು ಮತ್ತು ಮೊಗ್ಗು ಜೊತೆಗೆ ಎಲೆನ ತೊಗೊಂಡಿದ್ದೀನಿ. ಎಲೆ ಸ್ವಲ್ಪ ಚಿಗುರೆಲೆನ ತೊಗೊಂಡ್ರೆ ಅದು ತುಂಬ ಒಳ್ಳೆಯದು, ಯಾಕಂದರೆ ಅದರಲ್ಲಿ ಜಾಸ್ತಿ ಸ್ವಾದ ಸಿಗುತ್ತೆ. ಈಗ ಸ್ವಲ್ಪ ಬಲ್ತಿರೋ ಎಲೆ ಅಥವಾ ಒಣಗಿರೋ ಎಲೆ ಆದರೆ ಅದು ಸ್ವಲ್ಪ ರಫ್ ರಫ್ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ತೊಗೊಂಡು ನಾವು ಒಂದ್ಸಲ ವಾಶ್ ಮಾಡಿಕೊಂಡು ನೀಟಾಗಿ ನೀರಿಂದ ತೊಳ್ಕೊಂಡು ಸ್ವಲ್ಪ ಅದನ್ನು ನಾವು ಸ್ಮ್ಯಾಶ್ ಮಾಡಿ ಸ್ವಲ್ಪ ಕೈಯಿಂದನೇ ಇಸ್ಕಿದ್ರೆ ನಮಗೆ ಒಂದು ಜೆಲ್ಲಿ ಟೈಪಲ್ಲಿ ಅಲ್ಲೇ ಒಂದು ಲಿಕ್ವಿಡ್ ಸಿಗುತ್ತೆ. ಅದನ್ನು ನಾವು ಕಂಡೀಷ್ನರ್ ಆಗಿ ಯೂಸ್ ಮಾಡ್ಬೋದು ಅಥವಾ ಒಂದು ಸ್ಪ್ರೇ ರೀತಿಯಾಗಿ ಆದರೂ ಯೂಸ್ ಮಾಡ್ಬೋದು. ನೆಕ್ಸ್ಟು ಇದನ್ನೆಲ್ಲ ನಾವು ಸ್ಪ್ರೇ ತೊಗೊಂಡು ಒಂದು ಮಿಕ್ಸಿ ಮಾಡಿಕೊಂಡ್ರೆ ಒಳ್ಳೆ ಗ್ರೀನ್ ಪೇಸ್ಟ್ ಸಿಗುತ್ತೆ. ಆ ಪೇಸ್ಟನ್ನು ನಾವು ಕಂಪ್ಲೀಟು ಕೂದಲಿನ ಸ್ಕ್ಯಾಲ್ಪಿಗೆ ಮತ್ತು ಕೂದಲಿಗೆ ಹಚ್ಚಿ ಹೇರ್ ವಾಶ್ ಮಾಡೋದ್ರಿಂದ ಕೂದಲಲ್ಲಿರೋ ಸಮಸ್ಯೆ ಅಂದರೆ ಸ್ಕ್ಯಾಲ್ಪಿಗೆ ಒಂದು ಏನಾದರೂ ಫಂಗಸ್ಸು, ಬ್ಯಾಕ್ಟೀರಿಯಾ, ಇಚ್ಚಿಂಗ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಡ್ಯಾಂಡ್ರಫ್ ಕ್ಲಿಯರ್ ಆಗುತ್ತೆ, ಕೂದಲನ್ನ ನರಿಷ್ಮೆಂಟ್ ಮಾಡುತ್ತೆ, ಜೊತೆಗೆ ಹೇರ್ ಗ್ರೋತ್ಗೂ ಕೂಡ ಪ್ರಮೋಟ್ ಮಾಡುತ್ತೆ. ಇದು ಒಂದು ಒಳ್ಳೆ ಪ್ಯಾಕ್ಸು. ವಾರದಲ್ಲಿ ಒಂದ್ಸಲ ಟ್ರೈ ಮಾಡಿ ಅಥವಾ 15 ದಿನಕ್ಕೆ ಒಂದ್ಸಲ ಟ್ರೈ ಮಾಡಿ. If in case ನಿಮ್ಗೆ ಏನಾದರೂ ಚೆನ್ನಾಗಿದೆ ಅನಿಸಿದ್ರೆ ಕಂಟಿನ್ಯೂ ಮಾಡಿ. ಇದಂತೂ ಒಂದು ಗುಡ್ ಹೇರ್ ಪ್ಯಾಕ್ಸ್. ನಾನಿಲ್ಲಿ ಈ ಒಂದು ಹೇರ್ ಪ್ಯಾಕ್ಸ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಕಂಪ್ಲೀಟ್ ವಿಡಿಯೋ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇದೊಂದು ಹೇರ್ ಪ್ಯಾಕ್ಸ್ ಆಯಿತು.
ಆ್ಯಂಡ್ ನೆಕ್ಸ್ಟು ಹೇರ್ ಪ್ಯಾಕ್ಸ್ ಬಂದು ನನ್ನ ಮೋಸ್ಟ್ ಫೇವ್ರೆಟ್ ಆಲೋವೆರಾ, ಅಂದರೆ ನ್ಯಾಚುರಲ್ ಆಲೋವೆರಾ ಏನಿರುತ್ತೆ ಅದರಿಂದ ನಾನು ಹೇರ್ ಪ್ಯಾಕ್ಸ್ನ ಮಾಡ್ಕೋತಾ ಇದ್ದೀನಿ. ಆಲೋವೆರಾ ಅನ್ನೋದು ಎಲ್ಲದಕ್ಕೂ ಯೂಸ್ ಆಗುತ್ತೆ, ಅದು ಆಲ್ ಇನ್ ಒನ್ ಆಗಿ ಕೆಲಸ ಮಾಡುತ್ತೆ. ಈವನ್ ಸ್ಕಿನ್ನು, ಹೆಲ್ತು, ಕೂದಲು ಎಲ್ಲದಕ್ಕೂ ಕೂಡ ಕೆಲಸ ಮಾಡುತ್ತೆ. ಹಾಗಾಗಿ ಆಲೋವೆರಾ ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ. ಆಲೋವೆರಾ ಪೇಸ್ಟ್ನ ತೊಗೊಂಡು ಅದನ್ನು ಕೂಡ ನಾವು ಒಂದು ಶ್ಯಾಂಪೂ ರೀತಿಯಾಗಿ ಎರಡು ಥರ ಲಿಕ್ವಿಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಬಾಕಿದ್ದು ಏನಿರುತ್ತೆ ಆ ಲಿಕ್ವಿಡ್ಗೆ ಸ್ವಲ್ಪ ಮೊಸರು ಸೇರಿಸಿದ್ದೀನಿ. ಮೊಸರಲ್ಲಿ ಏನದು ಫಂಗಸ್ನ ಕ್ಲಿಯರ್ ಮಾಡೋ ಅಂಥದ್ದು ಮತ್ತು ಡ್ಯಾಂಡ್ರಫ್ನ ಕ್ಲಿಯರ್ ಮಾಡೋ ಅಂಥದ್ದು ಅಂಶ ಇರುತ್ತಲ್ಲ, ಹಾಗಾಗಿ ಆ ಮೊಸರನ್ನ ನಾವು ಕೂದಲಿಗೆ ಉಪಯೋಗಿಸ್ಬೋದು, ಈವನ್ ಸ್ಕಿನ್ ಟೋನ್ಗೂ ಕೂಡ ಉಪಯೋಗಿಸ್ಬೋದು. ಇವೆರಡನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹೇರ್ ವಾಶ್ ಮಾಡ್ಕೋತಾ ಇದ್ದೀನಿ. ಅಂದರೆ ಅಪ್ಲೈ ಮಾಡಿ 2 ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ರಿಸಲ್ಟ್ ಸಿಗ್ಬೋದು.
ನೋಡಿದ್ರಲ್ಲ, ಇದು ಕೂಡ ಹೇರ್ ಮಾಸ್ಕು ಅಥವಾ ಹೇರ್ ಪ್ಯಾಕ್ಸು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೆಕ್ಸ್ಟು ತಲೆ ಬಾಚಲಿಕ್ಕೆ ನಾವು ಯೂಸ್ ಮಾಡೋ ಅಂಥದ್ದು ಕೂಮ್ಸ್, ಅದು ಕೂಡ ಮ್ಯಾಟರ್ ಆಗುತ್ತೆ. ಸೊ ಆದಷ್ಟು ನಾವು ಈ ಸಿಕ್ಕೇನಿರುತ್ತೆ ಅದನ್ನು ಈ ರೀತಿ ಲೈಕ್ ನೋಡಿ, ಈ ರೀತಿ ಹಿಂಗೆ ನಾನು ಸಿಕ್ ಬಿಡಿಸಿಲ್ಲ ಅಂದರೆ ನಂದು ಎರಡೂ ಥರ ಸ್ನಾನ ಮಾಡಿದಾಗ ಒಂಥರ ಇರುತ್ತೆ, ಅದು ಕೂದಲು ಡ್ರೈ ಆದಮೇಲೆ ಒಂಥರ ಇರುತ್ತೆ ಕೂದಲು. ನೋಡಿ, ಈ ರೀತಿ ಕೈಯಿಂದನೇ ಹೀಗೆ ಲೈಟಾಗಿ ನಾವು ಸಿಕ್ ಬಿಡಿಸ್ಕೊಂಡು ಆಗೇನಾಗುತ್ತೆ, ದೊಡ್ಡ ದೊಡ್ಡ ಸಿಕ್ಕೆಲ್ಲ ಕೈಯಿಂದನೇ ಹೋಗ್ಬಿಡುತ್ತೆ. ಆಗ ಜಾಸ್ತಿ ಕೂದಲು ಕಿತ್ಕೊಂಡು ಬರೋ ಚಾನ್ಸಸ್ ಇರಲ್ಲ. ನಾವು ಡೈರೆಕ್ಟು ಕೂಮ್ ಹಾಕಿದ್ರೆ ಏನಾಗುತ್ತೆ, ಅದು ಸಣ್ಣ ಸಣ್ಣ ಹಲ್ಲಿರುತ್ತಲ್ಲ, ಹೀಗೆ ಮಾಡಿದ್ರೆ ಹೇರ್ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಥರ ದೊಡ್ಡ ಬಾಚಿನ್ಗೆ ಇರೋ ಕೂಮ್ನ ಯೂಸ್ ಮಾಡಿ. ಆ್ಯಂಡ್ ವುಡನ್ದು ಬರುತ್ತೆ, ನಾನು ಅದನ್ನು ಬುಕ್ ಮಾಡಿದ್ದೀನಿ. ಸೊ ಅದಿನ್ನೂ ಬಂದಿಲ್ಲ, ಬಟ್ ವಿಡಿಯೋ ಇನ್ನೂ ಲೇಟ್ ಆಗುತ್ತೆ ಅಂತ ನಾನು ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಫೋಟೋ ಹಾಕ್ತಾ ಇದ್ದೀನಿ ನೋಡಿ. ಈ ಥರ ಕೂಡ ಕೂಮ್ನ ಯೂಸ್ ಮಾಡಿ. ನಿಜವಾಗ್ಲೂ ವುಡನ್ ಅಂದರೆ ಅದೇನಾಗುತ್ತೆ, ತಲೆ ಸ್ಕ್ಯಾಲ್ಪಿಂದ ಟಚ್ ಆಗುತ್ತಲ್ಲ, ಹಾಗಾಗಿ ಹೇರ್ ಫಾಲ್ ಕೂಡ ಸ್ವಲ್ಪ ಲಾಸ್ ಆಗುತ್ತೆ, ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ಅದು ಪ್ಲಾಸ್ಟಿಕ್ ಇರೋದಿಲ್ವಲ್ಲ, ಏನು ಮರ ಇರುತ್ತಲ್ಲ, ಅದೊಂಥರ ನಮಗೆ ಫಿಸಿಕಲಿ ಅದು ಫೀಲ್ ಆಗುತ್ತೆ ನಾವು ಆ ಬಾಚಿನ್ಗೆನ ಯೂಸ್ ಮಾಡಿದ್ರೆ. ಸೊ ಹಾಗಾಗಿ ಈ ಕೂಮ್ನ ಯೂಸ್ ಮಾಡಿ. Next hair bands. Hair bands ಬಂದರೆ ಸಿಲ್ಕ್ ಬರುತ್ತೆ. ನಾನು ಆಲ್ರೆಡಿ ಸಿಲ್ಕ್ ರಿಬ್ಬನ್ ತೋರಿಸಿದ್ದೆ, ಬಟ್ ಅದು ನನ್ನೆಲ್ಲ ಅದು ಲಾಸ್ ಆಗಿದೆ, ಅದು ಕೂಡ ಬುಕ್ ಮಾಡಿದ್ದೀನಿ. ಪಿಕ್ ತೋರಿಸ್ತಾ ಇದ್ದೀನಿ ನೋಡಿ. ಆ್ಯಂಡ್ ಈ ಥರ ನಾವೇನಾದರೂ ರಬ್ಬರ್ಸು ಆ ಥರ ಯೂಸ್ ಮಾಡಿದ್ರೆ ಅದರಿಂದ ಹೇರ್ ಫಾಲ್ ಆಗುತ್ತೆ, ತೆಗಿಬೇಕಾದ್ರೆ ಕಿತ್ಕೊಂಡು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ರಿಬ್ಬನ್ಸ್ ಅದೆಲ್ಲ ಬೇಡ, ಈ ಥರ ಸಿಲ್ಕು ಮತ್ತು ಈ ಥರ ಇರೋದನ್ನು ಯೂಸ್ ಮಾಡಿ. ಆ್ಯಂಡ್ ಕ್ಲಾ ಕ್ಲಿಪ್ಸ್ ನೋಡಿ, ಇದ್ರ ಮೇಲೆ ಏನಿದೆ ಈ ಉಲನ್ ಕವರ್ ಆಗಿದೆಯಲ್ಲ, ಇದು ಹೇರ್ಸ್ನ ಪ್ರೊಟೆಕ್ಟ್ ಮಾಡುತ್ತೆ, ಅಂದರೆ ಸಿಕ್ಕಾಕೊಳೋದಿಲ್ಲ, ಬೇಗ ಬೇಗ ಬಿಡಿಸ್ಬೋದು. ಜೊತೆಗೆ ನಾವು ಹೇಗೆ ರೀತಿ ತೆಗೆದ್ರೂ ಅದು ಆಲ್ಮೋಸ್ಟ್ ಡ್ಯಾಮೇಜ್ ಆಗೋದಿಲ್ಲ. ಹಾಗಾಗಿ ಈ ಥರನ ಯೂಸ್ ಮಾಡಿ. ನಾನು ಇಲ್ಲಿ ಪಿಕ್ ಹಾಕಿದ್ದೀನಿ, ಬೇಕಿದ್ರೆ ನೋಡಿ ಯಾವ್ಯಾವ ಥರ ಇದೆ ಅಂತ.
ಓಕೆ, ನೆಕ್ಸ್ಟ್ ಟಿಪ್ ಬಂದು ಹೇರ್ ಸೆರಮ್. ಅಂದರೆ ಹೇರ್ ಸೆರಮ್ನ ಯೂಸ್ ಮಾಡಿ. ಎಷ್ಟೋ ಜನಕ್ಕೆ ಹೇರ್ ಸೆರಮ್ ಬಗ್ಗೆ ಗೊತ್ತೇ ಇರಲ್ಲ, ಅದು ಏನಕ್ಕೆ ಯೂಸ್ ಮಾಡ್ತಾರೆ, ಅದರಿಂದ ಏನು ಯೂಸಸ್ ಇದೆ ಅಂತ. ಆ್ಯಕ್ಚುಲಿ ಹೇರ್ ಸೆರಮ್ ಬಂದು ನಮ್ಮ ಫ್ರಿಜ್ ಏನಿರುತ್ತೆ, ಈ ಥರ ಕೂದಲು ಫ್ರಿಜ್ ಅಂದರೆ ಸಿಕ್ಕಾಗಿರುತ್ತಲ್ಲ, ಟ್ಯಾಂಗಿ ಆಗಿರುತ್ತಲ್ಲ, ಅದನ್ನು ಕಂಟ್ರೋಲ್ ಮಾಡುತ್ತೆ ಹಾಕೋದ್ರಿಂದ. ಜೊತೆಗೆ ಹೊರ್ಗಡೆ ಓಡಾಡಿದ್ರು ಕೂಡ ಗಾಳಿ ಅಥವಾ ಡಸ್ಟು ಅದರಿಂದ ಏನು 100% ಫ್ರಿಜ್ಜು ಅಥವಾ ಸಿಕ್ಕಾಗುತ್ತೆ ಅದನ್ನು 50% ಅಷ್ಟು ಕಡಿಮೆ ಮಾಡುತ್ತೆ. ಜೊತೆಗೆ ಈ ಬ್ರೇಕೇಜ್ ಹೇರ್ಸ್ ಏನಿರುತ್ತೆ, ಲೈಕ್ ನೋಡಿ ಈ ಥರ ಇಲ್ಲಿ ಬ್ರೇಕ್ ಆಗಿರುತ್ತಲ್ಲ ಹೇರ್ಸು, ಈ ಬ್ರೇಕೇಜ್ ಹೇರ್ಸ್ ಆಗೋದನ್ನು ಕೂಡ ತಪ್ಪಿಸುತ್ತೆ, ಸ್ವಲ್ಪನಾದರೂ ತಪ್ಪಿಸುತ್ತೆ, ಆಗೋದು ಕಡಿಮೆ ಆಗುತ್ತೆ. ಒಂದು ಕೂದಲಲ್ಲಿ 2 ಸೀಳು ಅಥವಾ 3 ಸೀಳು ಇರುತ್ತಲ್ಲ, ಅದನ್ನು ಕೂಡ ತಪ್ಪಿಸುತ್ತೆ. ಹಾಗಾಗಿ ಹೇರ್ ಸೆರಮ್ನ ಯೂಸ್ ಮಾಡಿ. ಒಳ್ಳೆ ಒಳ್ಳೆ ಹೇರ್ ಸೆರಮ್ ಇದ್ದಾವೆ, ಎಷ್ಟು ಥರ ಬೇಕು ನಿಮಗೆ ಆ ಥರ ಹೇರ್ ಸೆರಮ್ ಇದ್ದಾವೆ. ನಾನಿಲ್ಲಿ ಫೋಟೋಸ್ ಹಾಕ್ತಾ ಇರ್ತೀನಿ ನೋಡಿ, ಅದರಲ್ಲಿ ಯಾವ್ದು ಬೇಕಾದರೂ ಯೂಸ್ ಮಾಡಿ. ನಿಜವಾಗ್ಲೂ ಹೇರ್ ಸೆರಮಲ್ಲೇ ಏನಿಲ್ಲ, ಲಿವಾನ್ ಇನ್ನೂ ತುಂಬ ಇದ್ದಾವೆ. ನಾನು ಇಲ್ಲಿ ಫೋಟೋಸ್ ಹಾಕ್ತೀನಿ. ನಾನು ಯೂಸ್ ಮಾಡ್ತಿರೋದು ಲಿವನ್ ಆಗೋದ್ರಿಂದ ಆದ್ದರಿಂದ ನಂಗೆ ಅದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿದೆ. ಬೇರೆ ಎಲ್ಲ ಅದು ಕೂಡ ಇಂಟೆನ್ಸ್ ರಿಪೇರು ಮತ್ತು ಫ್ರಿಜ್ ಫ್ರೀ, ಟ್ಯಾಂಗಿ ಫ್ರೀ ಆ ಥರ ಯೂಸಸ್ ಇದೆ. ಆ್ಯಂಡ್ ಹೇರ್ ಸೆರಮ್ನ ಯೂಸ್ ಮಾಡಿ. ಅದು ಯಾವಾಗ ಯೂಸ್ ಮಾಡಬೇಕು ಅಂದರೆ, ನಾವು ಹೇರ್ ವಾಶ್ ಆದಮೇಲೆ ಕಂಪ್ಲೀಟ್ ಹೇರ್ಸ್ ಎಲ್ಲ ಡ್ರೈ ಆದಮೇಲೆ ಸ್ವಲ್ಪ ಒಂದು ಟ್ಯಾಪ್, 2 ಟ್ಯಾಪ್, 3 ಟ್ಯಾಪ್ ತೊಗೊಂಡು ಇಲ್ಲಿಂದ ಲೈಕ್ ಇಲ್ಲಿಂದ ತೊಗೊಂಡು ಇಲ್ಲಿಗೆ ಮಾಡಿ. ಏನು ಸ್ಕ್ಯಾಲ್ಪಿಗೆಲ್ಲ ಹಾಕೋ ಅವಶ್ಯಕತೆ ಇರೋದಿಲ್ಲ, ಜಸ್ಟ್ ಕೂದಲಿಗೆ ಮಾತ್ರ. And next tip, conditioner. Conditioner ಸಹ ಯೂಸ್ ಮಾಡ್ಬೋದು. ಕಂಡೀಷ್ನರ್ ಅದು ಏನು ಮಾಡುತ್ತೆ ಅಂದರೆ, ಅದು ಕೂಡ ಸ್ನಾನ ಮಾಡೋ ಟೈಮಲ್ಲೇ ಯೂಸ್ ಮಾಡೋದು. ನಾವು ಶ್ಯಾಂಪು ಎಲ್ಲ ಮಾಡಿ ಕೂದಲೆಲ್ಲ ವಾಶ್ ಮಾಡಿ ಆದಮೇಲೆ ಎಂಡ್ ಆಫ್ ಲಾಸ್ಟಲ್ಲಿ ಸ್ವಲ್ಪ ಸಿರಮ್ ತೊಗೊಂಡು ಇಲ್ಲಿಂದ ಸ್ವಲ್ಪ ಹಿಂಗೆ ಮಸಾಜ್ ಮಾಡಿ ಒಂದು 2 ನಿಮಿಷ 3 ನಿಮಿಷ ಮಾಡಿ ನೀರು, ಜಸ್ಟ್ ನೀರು ಹಾಕ್ಕೊಳೋದಷ್ಟೇ. ಆವಾಗ ನಮಗೆ ಫೀಲ್ ಆಗುತ್ತೆ, ಅಂದರೆ ನೈಸು ಸಾಫ್ಟು ನರಿಷ್ಮೆಂಟ್ ಥರ ಫೀಲ್ ಆಗುತ್ತೆ. ಜಸ್ಟ್ ಹೇರ್ ವಾಶ್ ಟೈಮಲ್ಲಿ ನಾವು ಕಂಡೀಷ್ನರ್ನ ಯೂಸ್ ಮಾಡಬೇಕಾಗುತ್ತೆ. ಕಂಡೀಷ್ನರಿಂದನೂ ಕೂಡ ತುಂಬ ಯೂಸಸ್ ಇದೆ. ಅದು ಕೂಡ ಸಿಕ್ನ ಕಂಟ್ರೋಲ್ ಮಾಡುತ್ತೆ ಆ್ಯಂಡ್ ಕೂದಲನ್ನ ನರಿಷ್ಮೆಂಟ್ ಮಾಡುತ್ತೆ, ಫ್ರಿಜ್ ಫ್ರೀ ಮಾಡುತ್ತೆ. ಆ್ಯಂಡ್ ಅದು ಕೂಡ ಡ್ಯಾಮೇಜನ್ನ ರಿಪೇರ್ ಮಾಡುತ್ತೆ. ಕೆಲವೊಂದಷ್ಟು ಈಗ ಏನಪ್ಪ ಡ್ಯಾಂಡ್ರಫು ಮತ್ತು ಹೇರ್ ಫಾಲ್ ಕಂಟ್ರೋಲ್ ಮಾಡೋದು ಕೂಡ ಬಂದಿದೆ. ಬಟ್ ನಾನು ಸ್ಕ್ಯಾಲ್ಪಿಗೆಲ್ಲ ಕಂಡೀಷ್ನರ್ ಹಾಕೋದಿಲ್ಲ, ಜಸ್ಟ್ ಕೂದಲಿಗೆ ಮಾತ್ರ ಹಾಕ್ತೀನಿ. ಓಕೆ, ಇದೊಂದು ಟಿಪ್ ಆಯಿತು. Okay, next tips hair growth serum. ಅಂದರೆ ಹೇರ್ ಸೆರಮ್ ಬೇರೆ, ಇದು ಕೂದಲು ನಾವು ಸಿಕ್ಕಾಗ್ದಿದ್ದಂಗೆ ಟ್ಯಾಂಗಿ ಆಗದಿದ್ದಂಗೆ ಅದೊಂಥರ ಸೆರಮ್ ಬರುತ್ತೆ. ಇನ್ನೊಂದು ಹೇರ್ ಗ್ರೋತ್ ಸೆರಮ್ ಅಂತಲೇ ಬರುತ್ತೆ. ಅದು ನಾವು ಎಲ್ಲಿ ಇಲ್ಲಿ ಹೇರ್ ಲಾಸ್, ನನಗೆ ಈ ಕಡೆ ಸ್ವಲ್ಪ ಹೇರ್ ಲಾಸ್ ಕಡಿಮೆ ಇದೆ, ಏನಿಲ್ಲ ಈಗ ಬೆಳೀತಾ ಇದೆ, ಮೊದಲು ಕಡಿಮೆ ಇತ್ತು. ಈ ಥರ ಏನಿರುತ್ತೆ ಅಂದರೆ ನೈಟ್ ಓವರ್ ನೈಟು ಸ್ವಲ್ಪ ಸೆರಮ್ನ ಲೈಟಾಗಿ ಸ್ಕ್ಯಾಲ್ಪಿಗೆಲ್ಲ ಹಾಕಿ ಸ್ವಲ್ಪ ಮಸಾಜ್ ಕೊಟ್ಟು ಬೆಳಗ್ಗೆ ಎದ್ದು ಹೇರ್ ವಾಶ್ ಮಾಡೋದು. ಅದರಿಂದ ಹೇರ್ಸು ಗ್ರೋ ಆಗುತ್ತೆ ಅಂತ ಹೇಳ್ತಾರೆ. ನಾನು ಯೂಸ್ ಮಾಡಿಲ್ಲ ಸೆರಮ್ ಬಗ್ಗೆ, ಬಟ್ ತುಂಬ ಜನ ಯೂಸ್ ಮಾಡಿ ಅದರಿಂದ ಅಡ್ವಾಂಟೇಜ್ ಆಗಿದ್ದು ಉಂಟು ಅಥವಾ ಡಿಸ್ಅಡ್ವಾಂಟೇಜ್ ಆಗಿದ್ದು ಉಂಟು. ಬಟ್ ಹೇರ್ ಸೆರಮ್ ಕೂಡ ಅದು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಆದರೂ ತೊಗೊಳ್ಳಿ, ಅಥವಾ ಆನ್ಲೈನಲ್ಲಿ ನೋಡಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕೂಡ ಯೂಸ್ ಮಾಡ್ಬೋದು. ಸೊ ಇದಿಷ್ಟು complete package hair care tips ಆಗಿರುತ್ತೆ. ಇದನ್ನೆಲ್ಲನೂ ನೀವು ಫಾಲೋ ಮಾಡಿ 6 month, sorry, 2 months, 60 days ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ತುಂಬ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನು ಅಂದರೆ, ನಮ್ಮ ಹೇರ್ಸ್ನ ನಾವು ಯಾವ ರೀತಿ ಮೇಂಟೈನ್ ಮಾಡ್ತೀವಿ ಅದೇ ರೀತಿ ಹೇರ್ ಫಾಲ್ ಆಗೋದು ಅಥವಾ ಹೇರ್ ಗ್ರೋತ್ ಆಗೋದಕ್ಕೆ ಕಾರಣ ಆಗುತ್ತೆ. ಲೈಕ್ ನಾವು ಇದೆಲ್ಲ ಮಾಡಿನೂ ಕೂಡ ಕೂದಲನ್ನ ಹಿಂಗೆ ರಪ ರಪ ಅಂತ ಬಾಚಿ ಹೇರ್ ಲಾಸ್ ಆದರೆ ಅವಾಗ ಹೇರ್ ಫಾಲ್ ಆಗುತ್ತೆ ಅಂತ ನಾವೇ ಕಂಪ್ಲೇಂಟ್ ಮಾಡ್ತೀವಿ. ಸೊ ಸ್ನಾನ ಮಾಡಬೇಕಾದ್ರೂ ಕೂಡ ಸಾಫ್ಟಾಗಿ ಆದಷ್ಟು ಲೈಟಾಗಿ ಹೇರ್ ವಾಶ್ ಮಾಡಿ. ಜಾಸ್ತಿ ಸ್ನಾನ ಮಾಡೋ ಟೈಮಲ್ಲಿ ಕೂದಲನ್ನ ಕೀಳಬೇಡಿ, ಯಾಕಂದರೆ ನೀವು ಅಲ್ಲಿ ಕಿತ್ತರೆ ಅಲ್ಲೂ ಕೂಡ ಹೇರ್ ಲಾಸ್ ಆಗುತ್ತೆ. ಜೊತೆಗೆ ಹೇರ್ ಡ್ರೈ ಮಾಡಬೇಕಾದ್ರೆ ಅಲ್ಲೂ ಕೂಡ ಹೇರ್ ಲಾಸ್ ಆಗುತ್ತೆ. ಜೊತೆಗೆ ಮೂರನೇ ಸ್ಟೇಜು ಲೈಟಾಗಿ ಕೂದಲು ಎಲ್ಲ ಸಿಕ್ಬಿಡಿಸಿ ಜಡೆ ಹಾಕಬೇಕಾದ್ರೆ ಅಲ್ಲೂ ಕೂಡ ಹೇರ್ ಲಾಸ್ ಆಗುತ್ತೆ. ಅದ್ರ ಬದಲು ಒಂದೇ ಸಲ ನೀವು ಹೇರ್ನ ನೀವೇ ರಿಮೂವ್ ಮಾಡಿ. ಸ್ನಾನ ಮಾಡಬೇಕಾದ್ರೆ ಜೋರಾಗಿ ಹೇರ್ಸ್ನ ತೆಗಿಬೇಡಿ ಆ್ಯಂಡ್ ಕೂದಲು ಆರಿಸ್ಬೇಕಾದ್ರೂ ತೆಗಿಬೇಡಿ. ಲಾಸ್ಟಾಗಿ ನಾವು ಕೂದಲೆಲ್ಲ ಆರಿಸಿ ಕೂಮಾಕಿ ಬಾಚಿನ್ಗೆ ಹಾಕಿ ಜಡೆ ಹಾಕಬೇಕಾದ್ರೆ ಹೇರ್ಸ್ನ ಎಷ್ಟು ಬರುತ್ತೆ ಅಷ್ಟು ತೆಗೀರಿ, ಆಗ ಇಷ್ಟು ಸಿಗುತ್ತೆ. ಒಟ್ಟಾರೆಯಾಗಿ ಒಂದೇ ಸಲ ಬರುತ್ತೆ. ನಾವು ಮೂರು ಮೂರು ಸಲ ತೆಗೆದ್ರೆ ಮೂರು ಮೂರು ಸಲ ಹೇರ್ ಲಾಸ್ ಆಗುತ್ತೆ. ಜೊತೆಗೆ ಸಿಕ್ ಬಿಡಿಸ್ಬೇಕಾದ್ರೆ ಕೈಯಿಂದ ಸಿಕ್ ಬಿಡಿಸ್ಕೊಂಡು ಆಮೇಲೆ ಕೂಮಿಂದ ಸಿಕ್ ಬಿಡಿಸ್ಕೊಳ್ಳಿ. ಆ್ಯಂಡ್ ಮೇಜರ್ ಪಾಯಿಂಟ್ ಬಂದು ನಾವು ಎಣ್ಣೆ ಹಾಕಬೇಕಾದ್ರೆ ಎಣ್ಣೆ ಹಾಕಿದ್ದಾಗ ಕೂದಲಿಗೆ ನಾವು ಕೂಮ ಹಾಕ್ಬಾರ್ದು, ಆವಾಗ ಕೂದಲು ಕಿತ್ಕೊಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆಗೆ ಹೇರ್ ವಾಶ್ ಮಾಡೋ ಟೈಮಲ್ಲಿ ಆ್ಯಂಡ್ ವೆಟ್ ಹೇರಲ್ಲಿ ಕೂದಲನ್ನ ನಾವು ಬಾಚ್ಲಿಕ್ಕೆ ಹೋಗಬಾರ್ದು, ಜೊತೆಗೆ ಬಾಚಿನ್ಗೆ ಹಾಕಬಾರ್ದು, ಅವಾಗೂ ಕೂಡ ಹೇರ್ ಲಾಸ್ ಆಗುತ್ತೆ. ಹಾಗಾಗಿ ಕೈಯಲ್ಲೇ ಲೈಟಾಗಿ ಸಿಕ್ ಬಿಡಿಸ್ಕೊಂಡು ಜಡೆ ಹಾಕ್ಕೊಂಡ್ರೆ ಎಣ್ಣೆ ಹಾಕಿದಾಗ ನಿಜವಾಗ್ಲೂ ಆಗುತ್ತೆ. ಇವತ್ತು ಎಣ್ಣೆ ಹಾಕಿದ್ದೀರಾ ಅಂದರೆ ಇವತ್ತು ಕೈಯಲ್ಲೇ ಸಿಕ್ ಬಿಡಿಸ್ಕೊಂಡು ಲೈಟಾಗಿ ಬಿಡಿಸ್ಕೊಂಡು ಜಡೆ ಹಾಕ್ಬಿಡಿ. ನಾಳೆ ಬೆಳಗ್ಗೆ ಎಷ್ಟು ಉದುರುತ್ತೋ ಉದುರಲಿ, ಒಟ್ಟಿಗೆ ಉದುರುತ್ತೆ. ಅಥವಾ ನೀವು ಇವಾಗೇ ತೆಗೆದ್ರೆ ಇವಾಗೂ ಉದುರುತ್ತೆ ಮತ್ತು ನಾಳೆನೂ ಉದುರುತ್ತೆ. ಹಾಗಾಗಿ ಆ್ಯಂಡ್ ಓವರ್ ನೈಟ್ ಬಿಡೋಕ್ಕೆ ಇಷ್ಟ ಇಲ್ದಿರೋರು just 3 hours or 2 hours ಬಿಟ್ಟು ಹೇರ್ ವಾಶ್ ಮಾಡಿ. ಬಟ್ ಈ ಒಂದು ಸಿಕ್ ಬಿಡಿಸೋ ವಿಧಾನ ಕೂಡ ನಿಜವಾಗ್ಲೂ ತುಂಬ ಮ್ಯಾಟರ್ ಆಗುತ್ತೆ. ಸೊ ಆದಷ್ಟು ಸಾಫ್ಟಾಗಿ ಬಿಡಿಸಿ, ಇದಿಷ್ಟು ಟಿಪ್ಸ್ನ ಫಾಲೋ ಮಾಡಿ. ಆ್ಯಂಡ್ ಫುಡ್ ರೋಟೀನ್ ನಾವೇನು ಐಫೈಯಾಗೆ ಮಾಡಬೇಕಂತ ಏನಿಲ್ಲ, ಮನೇಲಿ ಏನೇನಿದೆ ಅದರಲ್ಲೇ ಇನ್ಕ್ಲೂಡ್ ಮಾಡಿಕೊಂಡು ನೀರು ಕುಡ್ಕೊಂಡು ಚೆನ್ನಾಗಿ ಹಣ್ಣು, ತರಕಾರಿ, ಸೊಪ್ಪು, ಕಾಳು ಅವೆಲ್ಲ ತಿಂದ್ಕೊಂಡು ಬ್ಯಾಲೆನ್ಸ್ ಮಾಡಿದ್ರೆ, ಈಗ ಮೊಸರು ಎಲ್ಲರ ಮನೇಲೂ ಇರುತ್ತೆ, ಹಾಲು ಎಲ್ಲರ ಮನೇಲೂ ಇರುತ್ತೆ, ಕಾಫಿ ಅದಿದ್ದೇ ಇರುತ್ತೆ. ಅದನ್ನು ಲೈಟ್ ಲೈಟಾಗಿ ಒಂದಿನ ಬಿಟ್ಟು ಒಂದಿನ ಆದರೂ ತೊಗೋಬೋದು, ಅದರಲ್ಲಿ ಏನಿಲ್ಲ. ಅದೆಲ್ಲ ತೊಗೊಂಡು ನೀರು ಕುಡ್ಕೊಂಡು ಈ ಥರ ಹೇರ್ ಪ್ಯಾಕ್ಸ್ ಮಾಡಿಕೊಂಡ್ರೆ ಸ್ಕಿನ್ನಿಗೂ ಒಳ್ಳೆಯದಾಗುತ್ತೆ, ಹೇರ್ಸಿಗೂ ಒಳ್ಳೆಯದಾಗುತ್ತೆ, ಕಂಪ್ಲೀಟ್ ನಮ್ಮ ಬಾಡಿಗೂ ಒಳ್ಳೆಯದಾಗುತ್ತೆ. ಸೊ ಆದಷ್ಟು ಆರೋಗ್ಯವಾಗಿರೋಕ್ಕೆ ಟ್ರೈ ಮಾಡೋಣ. ಎಷ್ಟು ನಾವು ಮಾಡ್ಬೋದೋ ಅಷ್ಟು ನಾವು ಮಾಡೋದು, ಬಾಕಿದೆಲ್ಲ ದೇವರಿಗೆ ಬಿಟ್ಟಿದ್ದು ಅಷ್ಟೇ, ಇನ್ನೇನು ಮಾಡೋದಕ್ಕಾಗಲ್ಲ. ಸೊ ಇದಿಷ್ಟು ಕಂಪ್ಲೀಟ್ ಹೇರ್ ಕೇರ್ ಟಿಪ್ಸು. ನಿಜವಾಗ್ಲೂ ನನಗೆ ಗೊತ್ತಿರೋನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಏನಾದ್ರು ತಪ್ಪು ಅಥವಾ ಫಾಲ್ಟು ಏನೇ ಒಂದು ಮಿಸ್ಟೇಕ್ಸ್ ಇದ್ದರೂ I am sorry. ಯಾರಿಗಾದ್ರೂ ಇಷ್ಟ ಆಗಿಲ್ಲ ಅಂದರೆ ವೀಡಿಯೋ, ಅವರಿಗೂ ಕೂಡ ನಾನು ಸಾರಿ ಕೇಳ್ತೀನಿ. ಇಷ್ಟ ಆಗಿರೋರು ತುಂಬ ಜನ ವೀಡಿಯೋಸ್ ನೋಡ್ತಿದ್ದೀರ, ಅವರಿಗೆಲ್ಲರಿಗೂ thank you so much ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ವೀಡಿಯೋಸ್ ಲಾಸ್ಟ್ ಅಪ್ಲೋಡ್ ಮಾಡಿರೋ ತುಂಬ ವೀಡಿಯೋಸ್ ಇದ್ದಾವೆ. ಮೀನ್ಸ್ ಗಿಫ್ಟ್ ಅನ್ಬಾಕ್ಸಿಂಗ್ ವಿಡಿಯೋ, ಜೊತೆಗೆ ನಾವು ಟ್ರಿಪ್ಪಿಗೆ ಹೋಗಿ ಬಂದಿದ್ದ ವಿಡಿಯೋ ಅದೆಲ್ಲ ಇದ್ದಾವೆ. ಅದು ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕು ಅಂದರೆ ಚೆಕ್ ಮಾಡಿ ವ್ಯೂ ಮಾಡಿ. ಆ್ಯಂಡ್ ಮುಂದೆ ಕೂಡ ಆನ್ಲೈನ್ದು ಯಾವ್ದಾದ್ರು ಪ್ರಾಡಕ್ಟ್ಸ್ ರಿವ್ಯೂ ಮಾಡೋ ವಿಡಿಯೋ ತರ್ತೀನಿ. ಅಲ್ಲಿವರೆಗೂ thank you so much. Okay, bye.